1 kg ಅಳತೆಗೆ ಮಟನ್ ಸಾಂಬಾರು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. 2 ಸಾರಿ ಕ್ಲೀನಾಗಿ ತೊಳ್ಕೊಂಡು ನೀರೆಲ್ಲ ಸೋರೋದಕ್ಕೆ ಇಟ್ಟಿದ್ದೀನಿ ಮಟನ್ನ. ಮಸಾಲೆ ಈ ರೀತಿ ತಗೊಂಡಿದ್ದೀನಿ ನೋಡಿ. 2 ಇಡಿಯಷ್ಟು ತೆಂಗಿನ ತುರಿ, 3 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, 2 ಚಕ್ಕೆ, 4 ಲವಂಗ ತಗೊಂಡಿದ್ದೀನಿ. ಎಲ್ಲ ಒಂದೊಂದಾಗಿ ಮಿಕ್ಸಿ ಜಾರ್ಗೆ ಹಾಕಿ ಇವಾಗ ಮಸಾಲೆ ರುಬ್ಕೋತಾ ಇದ್ದೀನಿ ನಾನು. ಸ್ವಲ್ಪ ನೀರು ಸೇರಿಸ್ಕೊಂಡು ಫಸ್ಟು ಗ್ರೀನ್ ಮಸಾಲ ರುಬ್ಕೊಂಡು ತೆಗೆದಿಟ್ಕೋತಾ ಇದ್ದೀನಿ. ಅದೇ ರೀತಿ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ 2 ಹಿಡಿಯಷ್ಟು ಸಣ್ಣದಾಗಿ ಈರುಳ್ಳಿ, ಸಣ್ಣ ಈರುಳ್ಳಿ ಬಿಡಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಅದನ್ನ ಎಣ್ಣೆಲಿ ಬಾಡಿಸ್ಕೊಂಡು 4 ಸ್ಪೂನ್ ಧನಿಯಾ ಪೌಡ್ರು, 4 ಸ್ಪೂನ್ ಚಿಲ್ಲಿ ಪೌಡ್ರು, ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಹುರಿದು ಒಂದು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡಿ ಇಟ್ಕೋತಾ ಇದ್ದೀನಿ ಮಸಾಲೆ. ಇವಾಗ ಒಂದು ಕುಕ್ಕರ್ ಒಲೆ ಮೇಲೆ ಇಟ್ಕೊಂಡಿದ್ದೆ, ಅರ್ಧ ಈರುಳ್ಳಿ ತಗೊಂಡಿದ್ದೀನಿ. ಇವಾಗ 1 kg mutton ಹಾಕೋತಾ ಇದ್ದೀನಿ. ಮಟನ್ ಅಂಗಡೀಲಿ ಸ್ವಲ್ಪ ಚರ್ಬಿ ಜಾಸ್ತಿ ಕೊಟ್ಬಿಟ್ಟಿದ್ದಾರೆ. ಎಣ್ಣೆಲಿ ಹಾಕಿ ನಾನು ಚರ್ಬಿ ಎಲ್ಲ ಉರಿತಾ ಇಲ್ಲ, ಚರ್ಬಿ ಮಾತ್ರ ತೆಗೆದಿಟ್ಕೋತಾ ಇದ್ದೀನಿ. ಯಾಕಂದರೆ ಎಣ್ಣೆ ಜೊತೆ ಮಟನ್ ಹುರಿಯುವಾಗ ಅದೆಲ್ಲ ಫುಲ್ ಕರ್ಗೋಗುತ್ತೆ, ಅದಕ್ಕೆ ಆಮೇಲೆ ಎಣ್ಣೆ ಜಿಡ್ಡು ಜಿಡ್ಡಾಗಿ ಬಂದ್ಬಿಡ್ತದೆ ಸಾಂಬಾರು. ಅದಕ್ಕೆ ಚರ್ಬಿ ಎಲ್ಲ ಸಪ್ರೇಟ್ ತೆಗೆದಿಟ್ಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಮಟನಲ್ಲಿ ಸ್ವಲ್ಪನೂ ನೀರು ಇರಬಾರ್ದು, ನೀರೆಲ್ಲ ಡ್ರೈ ಆಗಬೇಕು ಫುಲ್ಲು. ನೀರೆಲ್ಲ ಫುಲ್ಲು ಡ್ರೈ ಆದರೆ ಮಟನ್ ಸಾರು ಚೆನ್ನಾಗಿರೋದು. ಇವಾಗ ರುಬ್ಬಿಟ್ಕೊಂಡಂಥ ಕೆಂಪು ಮಸಾಲೆ ಫಸ್ಟ್ ಹಾಕೋತಾ ಇದ್ದೀನಿ. ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರು, ಸಣ್ಣ ಈರುಳ್ಳಿ ಹಾಕಿದಂಥ ಪೇಸ್ಟ್ ಫಸ್ಟ್ ಹಾಕ್ಕೊಂಡು ಸ್ವಲ್ಪ ಕೈ ಆಡ್ತಾ ಇದ್ದೀನಿ, ಮಟನ್ ಸ್ವಲ್ಪ ಖಾರ ಹಿಡಿಯೋದಕ್ಕೋಸ್ಕರ. ಆಮೇಲೆ ರುಬ್ಬಿರುವಂಥ ಗ್ರೀನ್ ಮಸಾಲ ಪೇಸ್ಟ್ ಹಾಕೋತಾ ಇದ್ದೀನಿ. ಇವಾಗ ಸಾರು ಅಳತೆಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೋತಾ ಇದ್ದೀನಿ. ಉಪ್ಪು ಖಾರ ಎಲ್ಲ ಸರಿಯಾಗೈತಾ ನೋಡ್ಕೊಳ್ಳಿ. ಖಾರ ಕಡಿಮೆ ಆಯಿತು, ಅದಕ್ಕೆ ಇನ್ನೊಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಕುಕ್ಕರ್ ಮುಚ್ಚೋ ಟೈಮ್ಗೆ ನಾನು ಚರ್ಬಿ ಹಾಕೋತಾ ಇದ್ದೀನಿ. ತೆಗೆದಿಟ್ಕೊಂಡಿದ್ನೆಲ್ಲ ಚರ್ಬಿ ಹಾಕ್ಕೊಂಡು ಕುಕ್ಕರ್ ಕ್ಲೋಸ್ ಮಾಡ್ಕೋತಾ ಇದ್ದೀನಿ. 4 ವಿಸಿಲ್ ಕೂಗಿಸ್ತಾ ಇದ್ದೀನಿ ನಾನು. ವಿಸಿಲ್ ಆಗಿದೆ ನೋಡಿ. ಕೊನೇಲಿ ಚರ್ಬಿ ಹಾಕೊಂಡಿದ್ನೆಲ್ಲ ಫುಲ್ಲು ಕರಗಿಲ್ಲ ಅದು, ಕೊನೇಲಿ ಮುಚ್ಚಳ ಟೈಮ್ಗೆ ಹಾಕಿರೋದ್ರಿಂದ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು.